ನಾನು ಹೇಳಿದ್ದೀನಿ ಮಧ್ಯಕ್ಕಿಲ್ಲ ಎಲ್ಲ ನೋಡಿ. ಅಯ್ಯಪ್ಪ, ಇಲ್ಲ ನಿಂತೈತೆ, ಇಲ್ಲ ನಿಂತೈತೆ, ಹಿಂಗಿದೆ ತಳ್ಳ.
ನೋಡಿ ಗಾಡಿಗಳು ಏನ್ ಮಸ್ತ್ ಮಸ್ತ್ ಗಾಡಿಗಳು ಇಕ್ಕಿರ್ತಾನೆ. ಎಲ್ಲ ಸೆಕೆಂಡ್ ಸೇಲು.
ಒಂದು ಪಾರ್ಟ್ 1 ರಿಲೀಸ್ ಆಗಿದೆ, ಯಾರು ನೋಡಿಲ್ಲ ಅಂದ್ರೆ ಒಂಚೂರು ನೋಡಿ ಸಪೋರ್ಟ್ ಮಾಡಿ. ಹಾಯ್ ನಮಸ್ತೆ ಬೆಂಗಳೂರು, ಎಲ್ಲ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅನ್ಕೊಂಡಿದ್ದೀನಿ. ಏನಪ್ಪಾ ಅಂದ್ರೆ ಗರ್ಜಿನಂಗೆ ಒಂದು ಬಾಡಿಗೆ ಬಂದಿತ್ತು, ಅಷ್ಟೆಲ್ಲ ಬಾಡಿ ಬ್ಯಾಟ್ರಿ ಎಲ್ಲ ಫಿಕ್ಸ್ ಮಾಡ್ತಾ ಇದ್ದೆ. ಮೊನ್ನೆ ಐಟಮ್ ಹಾಕೊಂಡಿದ್ದು ಹಂಗೆ ಐತೆ, ಮೇಲ್ ಬೇರೆ ನೀರ್ ನಿಂತ್ಕೊಬಿಟ್ಟೈತೆ, ಅದೆಲ್ಲ ಚೆಲ್ಬೇಕು. ಹೇಳ್ದೆ ಅವ್ನು ಮಧ್ಯದಲ್ಲಿ ಹೈಟ್ ಮಾಡು ಹೈಟ್ ಮಾಡು ಅಂದ್ರೆ ಇಲ್ಲ ಬೇಡ ಬೇಡ ಅಂತಂದ. ನೋಡಿ ಎಲ್ಲ ಜುಗಾಡಿ ಗಿಗಾಡಿ ಏನೋ ಮಾಡಿ ಮಾಡಿ ಹಾಕಿದ್ದೀನಿ. ಇದೇ ಬ್ಯಾಟ್ರಿ ತಗೊಂಡಿದ್ದು, ಅದೇನೆ 1900 ರೂಪಾಯಿಗೆ ತಗೊಬಂದಿದ್ದು. 1900 ರೂಪಾಯಿ ಅಂದ್ರೆ ಒಂದು ಹಳೇದೊಂದು ಬ್ಯಾಟ್ರಿ ಇತ್ತು, ಒಂದು 10 ವರ್ಷದ ಬ್ಯಾಟ್ರಿ ಇತ್ತು. ಅದು ಕೊಟ್ಟು, ಅಯ್ಯೋ ನಿಮಿಷ, ಅದು ಬ್ಯಾಟ್ರಿ ಕೊಟ್ಟು ಇದು 1000 ರೂಪಾಯಿಗೆ ಹಾಕೊಂಡು ಹಳೆ ಬ್ಯಾಟ್ರಿ ಅದು ಯಾವ್ದೋ ಇತ್ತು, ಒಂದು 10 ವರ್ಷದ ನಮ್ದು ಇಂಡಿಕಾ ಒಂದಿತ್ತು. ಆ ಗಾಡಿದ ಬ್ಯಾಟ್ರಿನ ಕೊಟ್ಟು ಅವನಿಗೆ ಅದು ಹಾಕೋ ಬಂದಿದ್ದು. ನೋಡಿ ನೀರೆಲ್ಲ ಎಷ್ಟು ನಿಂತೈತೆ. ನನಗೆ ಹೇಳಿದೀನಿ ಮಧ್ಯಕ್ಕಿಲ್ಲ ಎಲ್ಲ ನೋಡಿ. ಅಯ್ಯಪ್ಪ, ಇಲ್ಲ ನಿಂತೈತೆ, ಇಲ್ಲ ನಿಂತೈತೆ, ಹಿಂಗಿದೆ ತಳ್ಳೋದು. ಇಲ್ಲೆಲ್ಲ ಹೈಟ್ ಮಾಡು, ಇಲ್ಲಿ ಮಧ್ಯಕ್ಕೆ ಒಂದು ಇದು ಕೊಟ್ಬಿಟ್ಟು ಹೈಟ್ ಮಾಡು ಅಂತ ಹೇಳಿದ್ದೆ. ಬೇಡಣ, ಇಲ್ಲಿ ಒಂದು ಗಟ್ಟಿ ರೊಟ್ಟಿ ಇಲ್ಲಿ ಹಾಕ್ಬಿಡು ಸರೋಗುತ್ತೆ ಅಂತ ಅಂದ ಅವನು. ಇಲ್ಲೊಂದಿದ್ರೆ ಅದು ಹಾಕೋಬೋದಿತ್ತು. ನೀರು ಚೆಲ್ಲಬೇಕು ಇವಾಗ. ಅಪ್ಪ ಎಷ್ಟು ನೀರು ನಿಂತೈತೆ ಗುರು, ಟಾರ್ಪಲ್ ಹರಿದ್ಬಿಡಲ್ವಾ. ಬನ್ನಿ ಇದೆಲ್ಲ ಚೆಲ್ಬಿಟ್ಟು ಸಿಗ್ತೀನಿ. ನೀರೆಲ್ಲ ಚೆಲ್ಲಿ ಬ್ಯಾಟ್ರಿ ನೋಡಿ, ಇದು ಫಸ್ಟ್ ಬ್ಯಾಟ್ರಿ ಇಷ್ಟೊಂದು ಬರ್ತಾ ಇದೆ ಒಂದೇ ಸರಿ. ಟೆಂಪ್ರೇಚರ್ 11ರಿಂದ ಸ್ಟಾರ್ಟ್ ಆಗೋದು, ಡೈರೆಕ್ಟ್ ಇದು 12 ಇದಕ್ಕೆ ವ್ಯಾಟ್ಸ್ಗೆ ಹೋಗುತ್ತೆ. ಪರವಾಗಿಲ್ಲ, ವರ್ತ್ ಅನ್ಸುತ್ತೆ 1900 ರೂಪಾಯಿಗೆ. ನನ್ನ ಹತ್ರ ಏನಾದ್ರು ಹಳೆ ಬ್ಯಾಟ್ರಿ ಇರ್ಲಿಲ್ಲ ಅಂದ್ರೆ 2900 ರೂಪಾಯಿ ಕೊಡ್ಬೇಕಿತ್ತು. ಹೆಂಗೋ ಯಾವ್ದೋ ಒಂದು ಹಳೆ ಬ್ಯಾಟ್ರಿ ಅವತ್ತು ಮನೆ ಕ್ಲೀನ್ ಮಾಡ್ಬೇಕಾದ್ರೆ ನೋಡಿದ್ದೆ, ಬ್ಯಾಟ್ರಿ ಇರೋದು ನನ್ನ ನೋಡಿ ಹಾಕ್ಬಿಟ್ಟೆ ಅದನ್ನ. ನಾ ಬನ್ನಿ ಸೀದಾ ಲೋಡಿಂಗ್ ಪಾಯಿಂಟ್ ಹತ್ರ ಹೋಗಿ ಏನ್ ಐಟಮ್ ಏನಂತ ಗೊತ್ತಿಲ್ಲ, ಒಂಚೂರು ಅಂಗಡಿ ಬೀಗ ಮತ್ತೆ ನಮ್ ಕರಿಯಂದು ಬೀಗ ಕೊಡ್ಬೇಕು.
ಎರಡು ಕೊಟ್ಬಿಟ್ಟು ಹೋಗೋಣ. ಸೀದಾ ಲೋಡಿಂಗ್ ಪಾಯಿಂಟಲ್ಲಿ ಸಿಗ್ತೀನಿ ಬನ್ನಿ. ಅಲ್ಲಿ ಎಲ್ಲ ಲೋಡ್ ಆಯಿತು. ಸ್ವಲ್ಪ ಕಮ್ಮಿನೇ ಐಟಮು. ಇಲ್ಲೊಂದು ವೆಯ್ಟ್ ಟೈರ್ ಮೇಲೆ ಬೀಳಲಿ ಅಂತ ಇಲ್ಲಿ ಹಾಕೊಂಡಿದ್ದೀನಿ. ಬಿಲ್ ಬಂದಿಲ್ಲ, ಬಿಲ್ ಬರ್ಬೇಕು. ಅದು ಬೀಳುತ್ತೆ, ಬೀಳಲ್ಲ ಅದು. ಫುಲ್ ಸಿಗಾಕ್ಬಿಟ್ಟಿದ್ದೀನಿ, ಸುಸ್ತಾಗುತ್ತೆ ಹಗ್ಗ ಹಾಕೋಷ್ಟರಲ್ಲಿ. ಏನೇನು ಕಮ್ಮಿ ಇಲ್ಲ, ಎಲ್ಲ ಕರೆಕ್ಟಾಗಿದೆ. ಅಪ್ಪ, ಬ್ಯಾಟ್ರಿ ಕಟ್ಟೇ ಇಲ್ಲ ಗುರು. ಬ್ಯಾಟ್ರಿ ಕಟ್ಟಬೇಕೇನಾದರೂ ಕಟ್ತೀನಿ ಇರು. ಹಿಂಗೆ ಬಿಟ್ಬಿಟ್ಟಿದ್ದೀನಿ ಎಲ್ಲ ಆರ್ಗಿರ್ಬಿಟ್ರೆ ಅದೊಂದು ತಲೆನೋವು. ನೋಡಿ, ಇದೇ ಐಟಮ್ ಇದ್ದಿದ್ದು ನನ್ನ ಗಾಡೀಲಿ. ಫೈನಲಿ ಬಿಲ್ಲೆಲ್ಲ ಎತ್ಕೊಂಡು ಹೊರಟೆ ಇಲ್ಲಿಂದ. ನಾನು ನಮ್ಮ ಹಿಜಾಬುಲ್ ಲಾಸ್ಟ್ ಟೈಮ್ ಲಾಸ್ಟ್ ವಿಡಿಯೋದಲ್ಲಿ ನೋಡಿರ್ತೀರ. ಹಾಯ್ ನಮಸ್ಕಾರ ಫ್ರೆಂಡ್ಸ್ ಕರ್ಕೊಂಡು ಬೋಲ್ನಾ ಚೂರ ಕನ್ನಡ ಬರಲ್ಲ, ಕಲ್ತ್ಕೊಳ್ಳೋರ ಕಲ್ತ್ಕೊಳ್ಳೋದು ಇಲ್ಲ. ಕನ್ನಡ ಸಿಗ ಬೈ. ನೋಡಿ ಗಾಡಿಗಳು ಏನು ಮಸ್ತ್ ಮಸ್ತ್ ಗಾಡಿಗಳು ಇಕ್ಕಿರ್ತಾನೆ. ಎಲ್ಲ ಸೆಕೆಂಡ್ ಸೇಲು. ಒಳ್ಳೊಳ್ಳೆ ಬರೀ ಮರ್ಸಿಡೀಸು, ಇದು ರೋಲ್ಸ್ ರೈಸು ಅದೆಲ್ಲ ಇಕ್ಕಿರ್ತಾನೆ ಅಲ್ಲಿ. ಇಲ್ಲಿ ಬಿಡಿ, ಅದು ನಮ್ಗೆ ಏನಾಗಬೇಕು ಏನು ಹೋಯ್ತಾ ಇದ್ದೀನಿ. ಆದಷ್ಟು ಬೇಗ ಈ ಟ್ರಾಫಿಕ್ನ ಬಿಟ್ಟು ಹೋಗ್ಬೇಕು. ಬನ್ನಿ ಹೋಗೋಣ, ಸೀದಾ ಹೊಸಕೋಟೆಯಲ್ಲಿ ಸಿಗ್ತೀನಿ. ಫೈನಲಿ ಬಂದ್ವಿ, ಲೊಕೇಶನಿಗೆ ಬಂದಿದ್ದೀವಿ. ಎಂಟ್ರಿ ಮಾಡಿಸ್ತಾರೆ ನಮ್ಮ ಹುಡುಗ. ಇಲ್ಲಿಂದ ಹೋಗಿ ಸ್ಟ್ರೈಟ್ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಅದೇ ವೇರ್ಹೌಸೆ. ಇಲ್ಲಿ ಸುಮಾರು ಇದ್ದಾವೆ. ನಾವೇನು ಮಾಲ್ ರೋಡಲ್ಲಿ ಕಿರಾಣ ಕಟ್ಟ ಅಂತ ಹೋಗ್ತಿದ್ವಲ್ಲ, ಸೇಮ್ ಅದೇನೇ ಇಲ್ಲೂ ಒಂದಿದೆ. ಇಲ್ಲಿ ಹೊಸದು. ಆಗಲೇ ಬಂದಿದ್ದೆ, ಒಂದು 2-3 ಸಲ ಬಂದಿದ್ದೀವಿ ನಾವು ಇಲ್ಲಿಗೆ. ಬನ್ನಿ ಸೀದಾ ನಾಷ್ಟ ತಗೊಂಡಿದ್ದೀನಿ. ಹೋಗಿ ಒಳಗಡೆ ಎಂಟ್ರಿ ಮಾಡಿಸಿ ತಿನ್ಬೇಕು, ಹೊಟ್ಟೆ ಬೇರೆ ಹಸಿತೈತೆ. ಒಳಗಡೆ ಬಂದು ಹಾಕೊಂಡಿದೀವಿ. ಈ ಗಾಡಿ ಹೋದ್ಮೇಲೆ ಹಾಕ್ಬೇಕು. ಇದ್ರ ಪಕ್ಕದಲ್ಲಿ ಒಂದು ಲೈಲ್ಯಾಂಡ್ ಇದೆ, ಆ ಲೈಲ್ಯಾಂಡ್ ಹೋದ್ಮೇಲೆ ಆ ಗ್ಯಾಪಿಗೆ ಹಾಕ್ಬೇಕು. ಇಲ್ಲಿ ಹಿಂಗ್ ನಿಲ್ಸ್ಕೊಂಡ್ರೇನೆ ಕೆಲಸ ಆಗೋದು. ಅಲ್ಲಿ ಸೈಡ್ಗೆ ಹಾಕ್ಬಿಟ್ಟು ಮಲ್ಕೊಂಬಿಟ್ರೆ ಇನ್ನೂ ಲೇಟ್ ಮಾಡಾಕ್ತಾರೆ. ಸಂಜೆ ಬೇರೆ ಇವೆಂಟ್ ಇದೆ, ಇವೆಂಟಿಗೆ ಹೋಗ್ಬೇಕು ನಾನು. ಮುಗಿಸ್ಕೊಂಡು ಹೋಗೋಣ. ಮತ್ತೆ ಬೊಲೆರೋಗೆ ಇವಾಗ ಬಾಡಿಗೆ ಇದೆ ಅಂತ ಇವಾಗ ಫೋನ್ ಮಾಡಿದ್ರೆ, ನಾನು ಹಂಗೂ ಗ್ರೂಪಲ್ಲೆಲ್ಲ ಕೇಳಿದೆ, ಯಾರು ಹೋಗ್ತಾ ಇಲ್ಲ. ಏನು ಮಾಡೋಣ? ಪೋಟ್ರಲ್ಲಿ ಅಷ್ಟೊತ್ತು ತನಕ ಮಾಡ್ತಾರೆ. ಹೋಗಿ ಅಲ್ಲಿ ಹೋದ್ರೆ ಹೊಸಕೋಟೆಗೆ 2800 3000 ಕೊಡ್ತಾರೆ. ಪೋಟ್ರಲ್ಲಿ ಯಾರಪ್ಪ ಕೊಟ್ಬಿಡ್ತಾರೆ? ಹೇಳೋರಿಗೆ ಪೋಟ್ರೆ ಸರಿ ಅಂತಾರೆ. ಆಡ್ಲಿ, ನಮ್ಗೇನು. ನನ್ನ ಗಾಡಿನ ಕಳಿಸ್ತಾ ಇದ್ದೆ. ಹಲೋ, नहीं भाई, मेरे को पता नहीं है, मैं गया नहीं हूँ उधर। हाँ, पीछे।
ಹಾಂ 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 ಇವೆ. हाँ, मेरे को नहीं मालूम ना, देखता हूँ, रुको मैं. ಲೊಕೇಶನ್ಗೆ ಪೋಟ್ರ್ ಮಾಡಿರ್ಬೇಕು. ಪೋಟ್ರ್ ಮಾಡಿ ಕಳಿಸ್ಬೋದು ಅವರು. ಅಲ್ಲಿ ಹೋಗಿ ಕಾಯ್ಬೇಕಂತೆ. ಕಾಯಲ್ಲ ಪೋಟ್ರಲ್ಲಿ ಹಂಗೆ ಹಿಂಗೆ ಅಂತಾರೆ, 1 ಅವರ್ 2 ಅವರ್ ಆಗೋಯ್ತು ಹಂಗೆ ಹಿಂಗೆ ಅಂತಾರೆ ಅಂದ್ಬಿಟ್ಟು ನಿಮ್ಗೆ ಯಾರೋ ಗಾಡಿ ಇದ್ರೆ ಕಳಿಸಿ ಅಂತ. ಒಂದು ಗಾಡಿ ಹಾಸನಲ್ಲಿದೆ, ಇನ್ನೊಂದು ಗಾಡಿ ಎಲ್ಲ ಬೇರೆ ಕಡೆ ಹೋಗೈತೆ, ಇನ್ನೊಂದು ಗಾಡಿ ಐತೆ ಡ್ರೈವರ್ ಇಲ್ಲ. ನನ್ನ ಗಾಡಿ ಕಬ್ಬೆಲ್ಲ ಲೋಡ್ ಮಾಡಿ ಇಟ್ಬಿಟ್ಟಿದ್ದೀನಿ ಅಲ್ಲಿ. ನಿನ್ನೆನೇ ಹೇಳಿದ್ರೆ ಏನೋ ಒಂದು ವ್ಯವಸ್ಥೆ ಮಾಡ್ತಿದ್ದೆ ಅದನ್ನ. ಬಿಡಿ, ಏನು ಮಾಡೋಕ್ಕಾಗಲ್ಲ, ಯಾವ್ದೊಂದು ಗಾಡಿ ಮಾಡಿ ಕಳಿಸ್ತಾರೆ. ಯಾವ್ದು ಇದೆಯಾ? ಹಾಂ, ಜಾಲ್ ಪೂಜೆ ಜಾಕೆ ಕಿಸ್ಕೆ ಪಾಸ್. ಫೈನಲ್ ಎಲ್ಲ ಮುಗಿಸ್ಕೊಂಡೆ. ಸರ್ ಹಿಂದೆ ಬರೋಣ, ಹಂಗೆ ಹೋಗ್ಬಿಡ್ತೀನಿ ನಾನು. ಹೋಗ ಅಲ್ಲಿ ಜಾಗ ಹುಡ್ಕೋ ಅಂದ್ರೆ ಜಾಗ ಹುಡ್ಕಿಲ್ಲ ಏನಿಲ್ಲ, ಸೀದಾ ಹೋಗಿ ಕುತ್ಕೊಬಿಟ್ಟವನೆ. ಹೆಂಗೋ ಇಷ್ಟು ಬೇಗ ಆಯ್ತು, 1 ಗಂಟೆಗೆಲ್ಲ ಮುಗೀತು. ಇನ್ನೇನ್ ಇಲ್ಲಿಂದ ಸೀದಾ ಹೋಗಿ ತಿರ್ಗಾ ಹೊಸಕೋಟೆಗೆ ಬರ್ಬೇಕು ನಾನು, ರಜನ್ ಎತ್ಕೊಂಡು. ಬಾಣ ಬಾಣ ಬೇಗ ಬಾಣ. ನಾಷ್ಟ ಮಾಡೋ ಅಂದ್ರೆ 50 ರೂಪಾಯಿ ಉಳ್ಸಕ್ ನಾಷ್ಟ ಸಮೇತ ಮಾಡಿಲ್ಲ ಅವನು. ಸಾಕ್ ಬಿಡಿ. ಅಬ್ಬಾ ಸಂಜೆ ಹೋಯ್ತದ ಹೋಗುತ್ತೆ, ಸಾಕು ಇಷ್ಟಿದ್ರೆ ಜಾಗ. ಓ ಓ ಓ ಓ ಆವಾಗ ಹೋಗ್ಬೇಕಪ್ಪ. ಇವೆಲ್ಲ ಲೋಡಿಂಗ್ ಗಾಡಿಗಳು. ಅವು ಬನ್ನಿ, ಇನ್ನ ಸೀದಾ ಹೋಗಿ ಎಲ್ಲ ಟೀಗೆ ಎಲ್ಲ ಕುಡಿಬೇಕು, ಎಲ್ಲ ಹಾಕ್ತೀನಿ ಗಾಡಿ. ಇದೆಲ್ಲ ಅವ್ರದ್ದೇ, ಇಲ್ಲಿಂದ ಅಲ್ಲಿ ತನಕನೂ ಅವ್ರದ್ದೇ. ಯಾಕೆ ಹಿಂಗ್ ನಿಲ್ಸ್ಬಿಟ್ಟವನೇ? ಒಳ್ಳೆ ಆಗೋದಂಗ್ ಹೋಯ್ತಾ ಇದೀನಿ ನಾನಂತೂ. ನೋಡಿ, 2 ಟೈರ್ ಬಿಚ್ಚಾಕ್ಬಿಟ್ಟವ್ರೆ, ಏನಾಗಿರ್ಬೋದು ಗಾಡಿ.
ಅಲ್ಲಿಂದ ಬಂದು ಟೀ ಗೀ ಕುಡ್ಕೊಂಡು ತಲೆ ಬೇರೆ ಕೆಟ್ಟೋಗಿತ್ತು. ಅಲ್ಲಿ ಆಗ್ತಾರೋ ಇಲ್ವೋ ಗಾಡಿ ಲೇಟ್ ಮಾಡ್ಬಿಡ್ತಾರೋ. ಊಟಕ್ಕೆ ಹೋಗ್ಬಿಟ್ರೆ ಇನ್ನು 3 ಗಂಟೆ 4 ಗಂಟೆ ಆಗ್ಬಿಡುತ್ತೆ. ಆ ಟೆನ್ಷನಿಗೆ ತಲೆ ಕೆಟ್ಟೋಗ್ಬಿಟ್ಟು ನಮಗೆ. ಹಂಗೆ ಖಾಲಿ ಮಾಡ್ಕೊಂಡು ಟೀ ಗೀ ಕುಡ್ಕೊಂಡು ಇಲ್ಲಿಂದ ಹೊಸಕೋಟೆ ಟೋಲ್ ಬಿಟ್ಟು
ಬಿಟ್ಟಿಲ್ಲ, ಇನ್ನು ಹೋಗ್ತಾ ಇದ್ದೀನಿ. ತಿರ್ಗಾ ನಾನು ಸಂಜೆಗೆ ಈಗ ಈ ಗಾಡಿ ಬಿಟ್ಬಿಟ್ಟು ಅಲ್ಲಿ ಆಚೆ ಲೋಡ್ ಮಾಡಿ ನಿಲ್ಲಿಸ್ಬಿಟ್ಟಿದ್ದೀನಿ ಗಾಡಿ. ನಿನ್ನೆ ನೈಟ್ ಇವೆಂಟ್ಗೆ ಹೋಗಿದ್ನಲ್ಲ, ಮಿಷಿನ್ ಹಂಗೆ ಹಂಗೆ ಇದೆ, ಏನು ಇಳಿಸಿಲ್ಲ. ಬರೀ ಕಬ್ಬು ಹಾಕ್ಕೊಂಡು ಅಲ್ಲಿಂದ ನನ್ನ ತಮ್ಮ ತಗೊಬರ್ತಾನೆ. ನಾನು ಅಷ್ಟರಲ್ಲೇ ಈ ಗಾಡಿನ ನಮ್ಮ ಅಂಗಡಿ ಹತ್ರ ಹಾಕಿ ಅಲ್ಲಿ ನಮ್ಮ ಅಮ್ಮರ ಮನೆಗೆ ಸ್ನಾನ ಗೀನ ಮಾಡ್ಕೊಂಡು ರೆಡಿಯಾಗಿರ್ತೀನಿ. ಅಷ್ಟರಲ್ಲಿ ಬರ್ತಾನೆ, ಹೋಗ್ತಾ ಇರೋದೆ. ತಿರ್ಗಾ ಇಲ್ಲಿಂದ ಅಲ್ಲೊಂಚೂರು ಮುಂದೆ ಒಂದು ಲೆಫ್ಟ್ ಹೋಗುತ್ತೆ. ಇಲ್ಲಿಂದ ವೈಟ್ ಫೀಲ್ಡ್ ರೋಡ್ಗೆ ಹೋಗುತ್ತೆ. ಆ ರೋಡಲ್ಲಿ KMM ಅಂತಿದೆ. ಬಿಟ್ರವಾ ತಾಯಿ, KMM convention ಹಾಲು. ಸಂಜೆ ತಿರ್ಗಾ ಅಲ್ಲಿಗೆ ಬರಬೇಕು. ಟ್ರಾಫಿಕಲ್ಲಿ ಓಡಿಸೋ ಅಷ್ಟರಲ್ಲಿ ಅಪ್ಪಾ ದೇವ್ರೆ ಎಲ್ಲ ಬೈಕ್ ಬರುತ್ತೆ. ಬನ್ನಿ ಇನ್ನು ಹೋಗೋಣ. ಈ ಟ್ರಾಫಿಕಲ್ಲಿ ಓಡ್ಸೋಕ್ಕೆ ಬೇಜಾರು, ಇದ್ರಲ್ಲಿ ಬೇರೆ ಕ್ಲಚ್ ಬೇರೆ ಟೈಟ್ ಇದೆಯಾ, ಅದಕ್ಕೆ.
ಐಚರಲ್ಲಿ ಮಿನಿ ಇದೆ ರೆಡ್ ಕಲರ್ ಒಂದ್ ಬಂದಿತ್ತಲ್ಲ, 3.0 OT ಅಂತ ಏನೋ ಬರ್ತಿತ್ತಲ್ಲ, 3 ಟನ್ ಅಂತ. 3 ಟನ್ ಅಂದ್ರೆ ಗ್ರಾಸ್ ವೆಹಿಕಲ್ 3 ಟನ್ ಇದಿರೋದು. ಆದ್ರೆ 1.3ನ ಎಷ್ಟೋ ಇದೆ. ಇದೇ ಗಾಡಿ ಇದು. ಏನೋ ಆಗ್ಲಿಂದ ಅಣ್ಣ ನುಗ್ತಾವನೆ ಸರಿಯಾಗಿ, ಹಿಂಗ್ ಹೋಯ್ತೈತ್ ನೋಡಿ ಗಾಡಿ. ಒಳ್ಳೆ ನುಗ್ಗಿಸ್ಕೊಂಡ್ ನುಗ್ಗಿಸ್ಕೊಂಡ್ ಹೋಯ್ತಾನ ಅವಾಗಿಂದ. ನೋಡೋಣ ಒಂದಿನ ಯಾವತ್ತಾದ್ರು ಸಿಕ್ಕಿದ್ರೆ ಒಂದ್ ರಿವ್ಯೂ ಮಾಡೋಣ ಗಾಡಿದು. ನುಗ್ಗಿಸ್ಕೊಂಡು ಒಳ್ಳೆ ರಾಕೆಟ್ ರಾಕೆಟ್ ತರ ಹೋಯ್ತಾರೆ. ತಗೊಂಡೇ ಇಲ್ಲ ಅದು, ಆಗ್ಲೇ ಪಕ್ಕದಲ್ಲಿ ಸೈ ಅಂತ ಬಂತು. ಏನ್ ಹಿಂಗೈತಲ್ಲ ಇದು ಯಾವ ಗಾಡಿ, ನಾನು ಬೊಲೆರೋಣ ಅಂತ ನೋಡಿದ್ರೆ ಬೊಲೆರೋ ಅಲ್ಲ, ಐಚರ್ದು ಎಲೆಕ್ಟ್ರಿಕ್ ಗಾಡಿ. ಆಗ್ಲೇ ನಮ್ಮ ಅಂಗಡಿ ಹತ್ರ ನಮ್ಮ ಅರ್ಜುನನ್ನ ಹಾಕಿ ಬ್ಯಾಟ್ರಿ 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 ನಿಕಲ್ ಬ್ಯಾಟ್ರಿ ಬಿಚ್ಚಿಲ್ಲ, ಅದನ್ನ ಬಿಚ್ಚಿಟ್ಕೊಡು ಅಂದ್ಬಿಟ್ಟು ನಾನು ಇನ್ನೇನು ಹೊರಟೆ ಇಲ್ಲಿಂದ. ಈಗಲೇ ಎಷ್ಟೋ 3:30 ಟೈಮು. ಬೇಗ ಹೋಗಿ ಒಂದ್ರಲ್ಲಿ ನುಗ್ಗೋಣ, ಬೇಡ ಪೊಲೀಸವನು ಅಲ್ಲೇ ಅವನು. ಈಗ ಇಲ್ಲಿಂದ ಹೋಗಿ ನಮ್ಮ ಗಜನ ಎತ್ಕೊಂಡು ನನ್ನ ತಮ್ಮಂಗೆ ಹೇಳಿದ್ದೆ, ನಮ್ಮ ಅಣ್ಣ ಎಲ್ಲ ಹೋಗಿದ್ದಾನೆ ಅಂದ್ಬಿಟ್ಟು ಅವನು ಹೋಗಿಲ್ಲ. ಹೋಗಿದ್ದಿದ್ರೆ ತಗೊಂಡ್ ಬರ್ಬೋದಿತ್ತು. ನಾನೇ ಬೇಗ ಬಂದೆ, ಎಷ್ಟು ಬೇಗ ಆಗುತ್ತೆ ಅಷ್ಟು ಬೇಗ ಹೊಡ್ಕೊಂಡ್ ಬಂದಿದ್ದೀನಿ ನಾನು.
ನಮ್ಮಣ್ಣ ಶೂಟಿಂಗ್ ಅಲ್ಲೇ ಬ್ಯುಸಿ ಆಗ್ಬಿಟ್ಟಿದ್ದಾರೆ. ಒಂದು ಶಾರ್ಟ್ ಮೂವಿ ಎಲ್ಲ ಮಾಡ್ತಿದ್ದಾರೆ. ಒಂದು ಪಾರ್ಟ್ 1 ರಿಲೀಸ್ ಆಗಿದೆ, ಯಾರು ನೋಡಿಲ್ಲ ಅಂದ್ರೆ ಒಂಚೂರು ನೋಡಿ ಸಪೋರ್ಟ್ ಮಾಡಿ. ಹೆಸರು ಬರ್ತಾ ಇಲ್ವಲ್ಲಪ್ಪ, ಕರ್ನಾಟಕ ಲವ್ಸ್ ಕೇರಳ ಅಂತ ಏನೋ ಇದೆ. ಹಾ, ಅದೇ ನೋಡಿ, ಇದು ಇಲ್ಲೊಂದು ಪೋಸ್ಟರ್ ಹಾಕಿರ್ತೀನಿ, ಮತ್ತೆ ಲಿಂಕು ಡಿಸ್ಕ್ರಿಪ್ಷನ್ ಅಲ್ಲಿ ಹಾಕ್ತೀನಿ, ನೋಡಿ ಎಲ್ಲ ಸಪೋರ್ಟ್ ಮಾಡಿ. ಏನಿದೇನು ಪ್ರಮೋಷನ್ ಅಲ್ಲ, ಗೊತ್ತಿರೋರೆ ಅವರು ಲೋಕಿ ಅಂತ, ಚೆನ್ನಾಗಿ ಮಾತಾಡ್ತಾರೆ. ಮತ್ತೆ ಇನ್ನೇನಿಲ್ಲ, ಇನ್ನ ಇಲ್ಲಿಂದ ಹೋಗಿ ಮಿಷಿನ್ ಗಿಷಿನ್ ಹತ್ತಿಸಿರ್ತಾರೆ, ಸೀದಾ ತಗೊಂಡು ಹೊರಡ್ತಾ ಇರೋದೆ. ಮನೆಗೆ ಹೋಗಿ ಸ್ನಾನ ಮಾಡ್ಕೊಂಡು ಹೋಗೋಣ ಅನ್ಕೊಂಡೆ, ಸ್ನಾನ ಮಾಡ್ಲಿಲ್ಲ, ಬಟ್ಟೆ ಎಲ್ಲ ಗಲೀಜಾಗವೆ. ನಡೆಯುತ್ತೆ ಬಿಡಿ, ಏನು ಮಾಡೋಕ್ಕಾಗಲ್ಲ. ಮತ್ತೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸುಮಾರು ಜನ ಹಂಗೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೂ ಸ್ವಲ್ಪ ಸಪೋರ್ಟ್ ಮಾಡಿ.